ನಾಪೋಕ್ಲಿನಲ್ಲಿ ಸದಾಕಾಲ ನಡೆಯುತ್ತಲೇ ಇರುವ ಒತ್ತುವರಿ ಭರಾಟೆಯನ್ನು ತಡೆಯಲಾಗದೆ, ಒತ್ತುವರಿದಾರರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಗ್ರಾಮ ಪಂಚಾಯಿತಿ ಅಡಕತ್ತರೆಯಲ್ಲಿ ಸಿಲುಕಿದೆ. ವ್ಯಕ್ತಿಯೊಬ್ಬರು ಸಾರ್ವಜನಿಕ ರಸ್ತೆ ಬದಿಯಲ್ಲಿ ಅಕ್ರಮ ಬೇಲಿ ಅಳವಡಿಸಿ ಜಾಗ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ನಾಗರಿಕರು ದೂರಿಕೊಂಡಿದ್ದು, ಪಂಚಾಯಿತಿ ಪ್ರತಿನಿಧಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದು ಜನರ ಮುಂದೆ ತಮ್ಮ ಅಸಹಾಯಕತೆ ತೋಡಿಕೊಂಡಿದ್ದಾರೆ. ಕಕ್ಕಬ್ಬೆ ನಾಪೋಕ್ಲು ಸಂಪರ್ಕ ರಸ್ತೆಯಿಂದ ಕವಲೊಡೆಯುವ ಹಳೆ ತಾಲೂಕಿನಲ್ಲಿ ಬೊಮ್ಮಂಜಿಕೇರಿ-ಕೋಟೇರಿ ರಸ್ತೆಯ ಬದಿ ಕೆಆರ್ ಮಣಿ ಎಂಬುವರು ಮಂಗಳವಾರ ಜಾಗ ಒತ್ತುವರಿ ಮಾಡಿಕೊಂಡಿದ್ದು, ಇದರಿಂದ ವಾಹನ ಸಂಚಾರ, ಪಾದಚಾರಿಗಳಿಗೆ ತೊಂದರೆಯಾಗಿದೆ ಎಂದು ಆರೋಪಿಸಿ ನಾಗರಿಕರು ಪಂಚಾಯಿತಿಗೆ ಲಿಖಿತ ದೂರನ್ನ ಸಲ್ಲಿಸಿದ್ರು. ಬುಧವಾರ ಸ್ಥಳಕ್ಕೆ ಬಂದ ಪಂಚಾಯಿತಿ ಪ್ರತಿನಿಧಿಗಳು ಪ್ರಕರಣದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಪಂಚಾಯಿತಿ ಪ್ರತಿನಿಧಿಗಳು ಮತ್ತು ಸ್ಥಳೀಯರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಕಾಫಿ ಬೆಳೆಗಾರ ಬಿದ್ದಾಟಂಡ ದಿನೇಶ್, ಬೆಳೆಗಾರ ಬಿದ್ದಾಟಂಡ ತಂಬಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯ ಅರುಣ್ ಬೇಬಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಮತ್ತಿತರರು ಈ ಸಂದರ್ಭ ಮಾತನಾಡಿದರು. KODAGU CHANNEL ವರದಿ ದುಗ್ಗಳ ಸದಾನಂದ, ನಾಪೋಕ್ಲು.
ಲೋಕೋಪಯೋಗಿ ಇಲಾಖೆ ಇದೆ, ಅವರು ಮುಗಿಸ್ಕೊಳ್ತಾರೆ ಅಂತ ಕೋರ್ಟಿನ ನೋಟಿಸ್ ಬರ್ರಿ. ಏನ್ ನಾಪೋಕ್ಲು ಎಷ್ಟೋ ಉಂಟು, ಮಾರ್ಕೆಟ್ ಇಂದ ಮುತ್ತಪ್ಪ ಟೆಂಪಲ್ ವರೆಗೆ ಅದೇ ಪರಿಸ್ಥಿತಿ ಇರೋದು.
ಅವ್ರು ಅವ್ರು ಮಾತಾಗಲಿ, ನಾನು ಅದು ಮಾತಾಡ
ಅದಕ್ಕೋಸ್ಕರ ಮೊನ್ನೆ ನನ್ನ ಬಿಲ್ಡಿಂಗ್ ತರುವಾಗ ನಾನು ಹನ್ನೆರಡು ಮೀಟರ್ ತಗೊಂಡು ಗ್ರಾಮ ಪಂಚಾಯತ್ ಹನ್ನೆರಡು ಮೀಟರ್ ನನಗೆ ನಾ ಬಿಟ್ಟಿದ್ದೆ, ಬೇರೆಯವ್ರು ಬಿಟ್ಟಿದ್ದಾರಾ? ಕೋರ್ಟಿನ ನೋಟಿಸ್ ಬಂದ್ರೆ ಏನು ಮಾಡ್ಲಿಕ್ಕೆ ಆಗೋದು ದಿನೇಶ್ ಅವರೇ?
ಬೇಬ, ನೀವು ಹೇಳಿದ್ರೆ ನಾನು ಒಪ್ಕೊಳ್ತೀನಿ, ಆಯ್ತಾ?
ಗ್ರಾಮ ಪಂಚಾಯತಿ ರೋಡ್ಗೆ ಹನ್ನೆರಡು ಮೀಟರ್ ಬಿಡ್ತಾರೆ ಯಾರದನ್ನ?
ಅಲ್ಲ ಸರ್, ಅದನ್ನ ಅದನ್ನ ಅವಾಗ ನೀವು ಮಾಡ್ಬೇಕಾದ್ರೆ ಒಂದು ಕಂಪ್ಲೇಂಟ್ ಮಾಡಿದ್ರೆ ಆಗೋಗೋದು.
ನಮ್ಗೆ ಯಾಕೆ ಬೇಕು?
ಓ ಹಾಗೆ ನಿಮಗೆ ಯಾಕೆ ಬೇಕು ಅಂದ್ರೆ ನಮಗೆ ಬೇಕು.
ನಮಗೆ ಹಾ ಹೌದು.
ಇಷ್ಟೊತ್ತು ಮರ್ಯಾದೆ ಕೊಟ್ಟಿದ್ದೀವಿ, ನೀವು ತೆಗಿತೀರಾ ಇಲ್ವಾ ಅಷ್ಟೇ ಹೇಳಿ ತೆಗಿ, ನಾವು ತೆಗಿತೀವಿ ಊರವ್ರು. ಅದು ಏನು ಮಾಡ್ತೀರಾ ಮಾಡ್ಕೊಳ್ಳಿ.
ಆಗ ಅದು
ಇವತ್ತು ಅದೆಲ್ಲ ನಮಗೆ ಬೇಡ, ಅದೆಲ್ಲ
ಅದು
ನೋಟಿಸ್ ಪೊಲೀಸ್ನವರಿಗೆ ಒಂದು ಜಿಲ್ಲಾ ಪಂಚಾಯತ್ ಒಂದು ಕೊಡ್ತೀವಿ.
ತೆಗಿತೀವಿ.
ಜಿಲ್ಲಾ ಪಂಚಾಯತ್ ಆದೇಶ ಬರುತ್ತದೆ. ಅಷ್ಟೊತ್ತಿಗೆ ಎಕ್ಸ್ ವೈ ಕೋರ್ಟ್ಗೆ ಹೋಗೋರು ಹೋಗ್ತಾರೆ. ಹೋದ ಕೂಡಲೇ ಏನು ಮಾಡ್ತಾರೆ, ಅಧ್ಯಕ್ಷರು ಪಿ ಡಿ ಅವರು, ಅಧ್ಯಕ್ಷರ ಹತ್ತು ತಿಂಗಳು ಇಳಿದು ಹೋಗ್ತಾರೆ, ಪಿ ಡಿ ಅವರು ಹೋಗ್ಬೇಕು, ಪಿ ಡಿ ಅವರು ಚೇಂಜ್ ಆಗ್ತಾರೆ ಅಷ್ಟೇ. ಅದಕ್ಕೆ ಮಾನವೀಯತೆ ದೃಷ್ಟಿಯಿಂದ ನಾವೀಗ ಮಾತಾಡಿ ಅವ್ರ ಜೊತೆ ಒಪ್ಪಿಸಿ ತೆಗೆದ್ರೆ ಮಾತ್ರ ಆಗೋದು, ಕಾನೂನು ಅಂತ ಹೇಳಿದ್ರೆ ಆಗೋದಿಲ್ಲ. ಈಗ ಕಂಪ್ಲೇಂಟ್ ಮಾಡಿ ನಿಮಗೆ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಎಲ್ಲರೂ ಕಂಪ್ಲೇಂಟ್ ಮಾಡಿ ನಿಮಗೆ ಎಲ್ಲರೂ.
ಈಗ ನಂಗೆ ಒಬ್ಬಂಗ ಮಾಡೋದು ಎಲ್ಲ ಮಾಡೋಣ ನಾವು.
ಈಗ ನೀವು ಬಂದಿಲ್ಲ ಕಂಪ್ಲೇಂಟ್ ಬಂದು ಎಲ್ಲರದು ಇಡೀ ಊರುಗಾರ ಬಂತಲ್ಲ, ಅಕ್ಕ ನೀ ಗೊತ್ತಿದ್ಯಾ?
ಈಗ ಇದು ಇದೆಂತ ಪ್ರಯೋಜನ ಇಚ್ಛೆಗೆ ಗಿಡನು ಪುಂಡ ಅಕಾಲ ಬಲ್ಚದೆ ತಪ್ಪು.
ಅದಕ್ಕೆ ನೀ ಕಂಡಿಲ್ಲ ಕೊಂಡು ಬನ್ನಿ ಕೇಳು ಬರೋದು.
ಕಾನೂನು ವ್ಯವಸ್ಥೆ ಒಳಗಿದೆ. ಆ ಹನ್ನೆರಡು ಮೀಟರ್ನ ಬಿಡಿಸಿಕೊಳ್ಳೋದು ಇವ್ರಿಗೆ ಅಧಿಕಾರ ಇದೆ. ಅದಕ್ಕೆ ಯಾರು ಇಂಡಿವಿಜುವಲ್ ಬಂದ್ರು ಅವನು ಅದನ್ನ ಇವ್ರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದು. ಅವ್ರು ಕೈಗೊಳ್.
ಸ್ಟೇಟ್ಮೆಂಟ್ ಹೇಳ್ತೇನೆ.
ಸರ್, ಇದು ಈಗ ಇದು ರೋಡ್ ಮಾರ್ಜಿನ್ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಮತ್ತು ಇದು ಬೇಲಿಗೆ ಹಾಕಿರೋದ್ ಬಗ್ಗೆ ಕರೆದಿದ್ರು, ನಾವು ಬಂದಿದ್ದೀವಿ. ಅಧ್ಯಕ್ಷ ಆಗಲಿ ಮೆಂಬರ್ ಆಗಲಿ ಎಲ್ಲ ಬಂದಿದ್ದೀವಿ. ಅವರು ತೆಗಿತೀನಿ ಅಂತ ಹೇಳಿದ್ದಾರೆ. ತೆಗೆದೇ ಹೋದ್ರೆ ಮುಂದಿನ ಕಾರ್ಯಕ್ರಮ ನಾವು ತಗೊಂತೀವಿ. ತೆಗೆದೇ ಹೋದ್ರೆ, ತೆಗೆದ್ರೆ ಓಕೆ. ಇನ್ನು ಮುಂದಿಂದು ಇವರು ನೋ ಇದು ಚರಂಡಿದು ಮತ್ತು ಇದ್ರದ್ದೆಲ್ಲ ಹೇಳಿದಾಗ ಅವರಿಗೆ ನಾವು ನೋಟಿಸ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಮ್ಮ ಪಂಚಾಯತಿ ಅಧೀನದಲ್ಲಿ ಏನಾಗಬೇಕು ಅಂತಿದೆ ಅದು ಹಿಂದೆ ಆಗ್ತಲೇ ನಾವು ಅದನ್ನೆಲ್ಲ ಮಾಡಿಕೊಡ್ತೀವಿ ಸರ್. ಅದನ್ನು ನಮ್ಮ ಹಂತದಲ್ಲಿ ಯಾವುದಿದೆ ಅದನ್ನು ನಾವು ಮಾಡಿಕೊಡ್ತೀವಿ.
ಅವರು ಇಲ್ಲಿಗೆ ಗ್ರ ಅವರ ಸದಸ್ಯರೆಲ್ಲಾಗಿ ಬಂದು ನಮ್ಮ ಅವಗಣೆ ಅವರು ಬಂದು ಇಲ್ಲಿ ಬಂದು ಸೇರಿದಕ್ಕೆ ಅವರಿಗೆ ಅಭಿ ಧನ್ಯವಾದವನ್ನು ಅರ್ಪಿಸ್ತೀನಿ. ಅದೇ ರೀತಿ ಇವರ ಕಾನೂನು ಮಿತಿಯಲ್ಲಿ ಏನು ಉಂಟು ಅದನ್ನು ಅವರು ಮಾಡಿ. ಈಗ ಜಿಲ್ಲೆ ಈಗ ಯಾಕೆಂದರೆ ಸರ್ಕಾರದ ಕಾನೂನೇ ಇದೆ, ಇಷ್ಟು ಅಡಿ ರೋಡು ಸಾರ್ವಜನಿಕ ರಸ್ತೆನ ಯಾರು ಎನ್ಕ್ರೋಚ್ ಮಾಡಬಾರ್ದು, ತಡೆ ಹಾಕಬಾರ್ದು, ಯಾವುದೇ ಬೇಲಿ ಹಾಕಬಾರ್ದು ಅಂತ ಇದೆ. ಆ ಕಾನೂನು ಅಳವಡಿಸ್ಕೊಂಡು ಇವರು ಅದರ ಪ್ರಕಾರ ಇವರು ಫುಲ್ ಮೀಟಿಂಗಲ್ಲಿ ठराव ಮಂಡನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಕೂಡಲೇ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳನ್ನು ಕರೆಸಿ, ತಾಲೂ ನಮ್ಮ ಈ ಕನ್ಸರ್ನ್ ಪಂಚಾಯತ್ ಇಂಜಿನಿಯರ್ನ ಕರೆಸಿ ರೋಡ್ ಮಾರ್ಜಿನ್ ಮಾರ್ಕ್ ಅದನ್ನು ಮಾರ್ಕ್ ಮಾಡಿ ತೆರವುಗೊಳಿಸೋಕೆ, ಕಾನೂನಾತ್ಮಕವಾಗಿ ತೆರವುಗೊಳಿಸೋಕ್ಕೆ ಅವಕಾಶ ಇದೆ. ಅವ್ರು ಹೇಳಿದ್ದು ಕರೆಕ್ಟಾಗಿ ಕೋರ್ಟ್ಗೆ ಹೋಗ್ತಾರೆ, ಮಾಡ್ತಾರೆ. ಕೋರ್ಟಿಗೆ ಅವರ ಸ್ವಂತ ಜಾಗಕ್ಕೆ ಹೋಗ್ಬೋದಲ್ಲದೆ ಸಾರ್ವಜನಿಕ ರಸ್ತೆಗೆ ಹೋಗೋಕ್ಕಾಗಲ್ಲ ಸರ್ಕಾರ.